ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Itihasa Darshana ಸರಣಿಯಲ್ಲಿ ನಾವೀಗ ಹೊಸ ಯುಗಕ್ಕೆ ಕಾಲಿಟ್ಟಿದ್ದೀವಿ. ಮಾನವನ ವಿಕಸನ, ಸಿಂಧೂ ನಾಗರಿಕತೆ, ವೇದಗಳ ಕಾಲ ಎಲ್ಲವನ್ನ ದಾಟಿ ಈಗ ಹೊಸ ಕಾಲಮಾನಕ್ಕೆ ಬಂದಿದ್ದೀವಿ. ಕಳೆದ ಸಂಚಿಕೆಯಲ್ಲಿ ವೇದಗಳ ಕಾಲದ 16 ಜನಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಆ 16 ಮಹಾ ಜನಪದಗಳು ಯಾವ್ಯಾವು, ಅವರು ಯಾಕೆ ಹೊಡೆದಾಡ್ಕೊಳ್ತಿದ್ರು, ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ವಿ. ಈಗ ಅದರ ಮುಂದುವರಿದ ಭಾಗ ನೋಡೋಣ. ಆ 16 ಜನಪದಗಳು ಹೇಗೆ ಅವನತಿಯಾದವು, 16 ಇದ್ದಿದ್ದು 4 ರಾಜ್ಯವಾಗಿದ್ದು ಹೇಗೆ, ಅಷ್ಟಕ್ಕೂ ಆ 4 ರಾಜ್ಯಗಳಾದರೂ ಯಾವುವು, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ರಾಜ ಆದವನಿಗೆ ಸಾಮ್ರಾಜ್ಯಗಳನ್ನ ಕಟ್ಟೋ ಆಸೆ, ಸಾರ್ವಭೌಮನಾಗೋ ಆಸೆ, ಅದಾದ್ಮೇಲೆ ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಿಸಿ ಇನ್ನಷ್ಟು ರಾಜರನ್ನ ಬಡಿದು ಅವರ ರಾಜ್ಯವನ್ನು ತನಗೆ ಸೇರಿಸಿಕೊಳ್ಳೋ ಆಸೆ ಸಹಜ. ಅದೇ ರೀತಿ ಋಗ್ವೇದ ಕಾಲದ ರಾಜರಲ್ಲೇ ಸಾರ್ವಭೌಮರಾಗೋ ಕಲ್ಪನೆ ಇತ್ತಾದರೂ ಮಹಾಜನಪದಗಳ ಕಾಲದಲ್ಲಿ ಇದು ಇನ್ನಷ್ಟು ಬಲವಾಯಿತು. ಎಲ್ಲವನ್ನ ಗೆಲ್ಲಬೇಕು, ಎಲ್ಲರನ್ನೂ ಗೆಲ್ಲಬೇಕು ಅನ್ನೋ ಆಸೆ ತೀವ್ರ ಆಯಿತು. ಹೀಗಾಗಿ ರಾಜರು ಒಬ್ಬರ ಮೇಲೆ ಮತ್ತೊಬ್ಬರು ದಂಡು ದಾಳಿ ಕಟ್ಕೊಂಡು ಯುದ್ಧ ಶುರು ಮಾಡಿದ್ರು. ಗೆದ್ದ ಪ್ರದೇಶಗಳಲ್ಲಿ ತಮ್ಮ ನಂಬುಗೆಯ ಸಾಮಂತರನ್ನ ಇರಿಸಿ ಅಲ್ಲಿ ತಮ್ಮ ಕಂಟ್ರೋಲ್ ಸಾಧಿಸೋಕೆ ಆರಂಭ ಮಾಡಿದ್ರು. ಹೀಗೆ ಭರತ ಭೂಮಿಯ ಆಡಳಿತ ನಿಧಾನಕ್ಕೆ ಒಟ್ಟುಗೂಡ್ತಾ ಹೋಯಿತು. ಒಬ್ಬರ ಕೈಗೆ ಕೇಂದ್ರೀಕೃತವಾಗ್ತಾ ಸಾಕ್ತು. ಕ್ರಿಸ್ತಪೂರ್ವ 600ರ ಹೊತ್ತಿಗೆ ಉತ್ತರ ಭಾರತದಲ್ಲಿ ಇಂಡೋ ಆರ್ಯನ್ ರಾಜ್ಯಗಳು ಬಲಿಷ್ಠರಾಗ್ತಾ ಹೋಗ್ತಾರೆ. ಆರ್ಯರ ನಾಡು ನಿರ್ಮಾಣ ಆಗುತ್ತೆ. ಇದನ್ನೇ ಆರ್ಯವರ್ತ ಅಂತ ಕರೆಯೋದು. 16 ಜನಪದಗಳು ಇದ್ದ ಈ ಆರ್ಯರಿಗೆ ಸೇರಿದ್ದ ಪ್ರದೇಶವನ್ನ ಐತರೇಯ ಬ್ರಾಹ್ಮಣದಲ್ಲಿ ವಿವರಿಸಲಾಗಿದೆ. ಆರ್ಯ ಪ್ರದೇಶದ ಗಡಿ ಉತ್ತರದಲ್ಲಿ ಕುರು ಮತ್ತು ಮಾದ್ರ ದೇಶಗಳಿಂದ ಚಂಬಲ್ ಮತ್ತು ಯಮುನಾ ನದಿಗಳ ದಕ್ಷಿಣಕ್ಕಿರೋ ಭೋಜನಾಡಿನ ತನಕ ಹರಡಿತ್ತು. ಆ ಕಡೆ ಪಶ್ಚಿಮದಲ್ಲಿ ನೀಚ್ಯರ ಮತ್ತು ಅಪಾಚ್ಯರ ಪ್ರಾಂತ್ಯಗಳಿಂದ ಪೂರ್ವದ ಪ್ರಾಚ್ಯರ ದೇಶಗಳ ತನಕ ವ್ಯಾಪಿಸಿತ್ತು ಅಂತ ಹೇಳಲಾಗಿದೆ. ಇವುಗಳ ಜೊತೆಗೆ ವಂಗರು, ಗೋದಾವರಿ ಕಣಿವೆಯಲ್ಲಿ ಬರೋ ಆಂಧ್ರರು, ವಿಂಧ್ಯ ಪರ್ವತದ ಕಾಡುಗಳಲ್ಲಿರೋ ಬುಡಕಟ್ಟುಗಳು ಈ ಕಾಲದಲ್ಲಿ ಜೀವಿಸಿದ್ರು. ಆದರೆ ಯಾವಾಗ ಈ ಆರ್ಯನ್ ಬುಡಕಟ್ಟುಗಳೇ ಹೊಡೆದಾಡೋಕೆ ಶುರು ಮಾಡಿದ್ರು, ಉತ್ತರದಲ್ಲಿದ್ದ 16 ಜನಪದಗಳಲ್ಲಿ 4 ರಾಜ್ಯಗಳಷ್ಟೇ ಉಳ್ಕೋತವೆ.
ಅಂದರೆ ಇನ್ನುಳಿದವರು ಬೇರೆಯವರಿಗೆ ಶರಣಾಗಿ ಅವರ ಸಾಮ್ರಾಜ್ಯಕ್ಕೆ ಸೇರ್ಕೊಳ್ತಾರೆ. ಆ 4 ರಾಜ್ಯಗಳ ಪೈಕಿ ಅವಂತಿ ಅತ್ಯಂತ ಪ್ರಮುಖ ರಾಜ್ಯ. ಅವಂತಿ ಇದು 4 ಮಹಾರಾಜ್ಯಗಳಲ್ಲಿ ಒಂದು. ಅವಂತಿ ದೇಶ ಈಗಿನ ಮಧ್ಯಪ್ರದೇಶದಲ್ಲಿ ಬರುತ್ತೆ ಅಂತ ಅನ್ಕೊಳ್ಳಿ ನೀವು. ಮಾಳ್ವಾ, ನಿಮಾರ್ ಮತ್ತು ಅದರ ಅಕ್ಕಪಕ್ಕದಲ್ಲಿರೋ ಪ್ರದೇಶಗಳನ್ನು ಇದು ಒಳಗೊಂಡಿತ್ತು. ಉಜ್ಜಯಿನಿ ಇದರ ರಾಜಧಾನಿಯಾಗಿತ್ತು. ಈ ಅವಂತಿ ರಾಜ್ಯದ ಸ್ಥಾಪನೆಯನ್ನ ಸುಮಾರು ಕ್ರಿಸ್ತಪೂರ್ವ 700 ಅಂತ ನಂಬಲಾಗಿದ್ದು, ಕ್ರಿಸ್ತಪೂರ್ವ 300ರಲ್ಲಿ ಅಂತ್ಯ ಆಯಿತು. ಕ್ರಿಸ್ತಪೂರ್ವ 600 ಹೊತ್ತಿಗೆ ಇದನ್ನ ವಿಸಾಭು ಅನ್ನೋ ರಾಜ ಆಳ್ತಾ ಇದ್ದ. ಆದರೆ ಉಲೀಕ ಅನ್ನೋನು ವಿಸಾಭುವನ್ನ ಕೆಳಗಿಳಿಸಿ ಚಂಡ ಪ್ರದ್ಯೋತ ಮಹಾಸೇನ ಅನ್ನೋನನ್ನ ಸಿಂಹಾಸನದ ಮೇಲೆ ಕೂರಿಸ್ತಾನೆ. ಈತ ನೆರೆಹೊರೆ ರಾಜ್ಯಗಳೆಲ್ಲವನ್ನೂ ಗೆದ್ದು ಅವಂತಿಯ ಗಡಿರೇಖೆಯನ್ನ ವಿಸ್ತರಣೆ ಮಾಡ್ತಾರೆ. ಕೋಸಲ ಇದು ಕೂಡ 4 ಮಹಾರಾಜ್ಯಗಳಲ್ಲಿ ಒಂದು. ಅಯೋಧ್ಯೆ ಇದರ ರಾಜಧಾನಿಯಾಗಿತ್ತು. ಈ ಕಾಲದಲ್ಲಿ ಅಂದರೆ ಕ್ರಿಸ್ತಪೂರ್ವ 600ರ ಆಸುಪಾಸಿಗೆ ಈ ರಾಜ್ಯವನ್ನ ಕೋಸಲ ರಾಜ ಮತ್ತು ಆತನ ಪುತ್ರ ಪ್ರಸೇನಜಿತ್ತ ಆಳ್ತಾ ಇದ್ರು. ಈ ಕೋಸಲ ರಾಜ್ಯದ ಸ್ಥಾಪನೆಯನ್ನ ಇತಿಹಾಸಕಾರರು ಕ್ರಿಸ್ತಪೂರ್ವ 7ನೇ ಶತಮಾನ ಅಂತ ನಂಬಿದ್ದಾರೆ. 5ನೇ ಶತಮಾನದಲ್ಲಿ ಬರುವ ಸುಮಿತ್ರ ಈ ರಾಜ್ಯದ ಕೊನೆಯ ಅರಸ ಅಂತ ಹೇಳ್ತಾರೆ. ಆದರೆ ನಮ್ಮ ಪುರಾಣಗಳಲ್ಲಿ ಮತ್ತು ಮಹಾಕಾವ್ಯಗಳಲ್ಲಿ ಕೋಸಲದ ಇತಿಹಾಸ ಸಾಕಷ್ಟು ಹಿಂದಕ್ಕೆ ಹೋಗುತ್ತೆ. ಮಹಾಕಾವ್ಯಗಳ ಪ್ರಕಾರ ಅಯೋಧ್ಯೆಯನ್ನ ಇಕ್ಷ್ವಾಕು ವಂಶಕ್ಕೆ ಸೇರಿದ ಅರಸರು ಆಳ್ತಾ ಇದ್ರು. ವೈವಸ್ವತ ಮನುವಿನ 10 ಪುತ್ರರಲ್ಲಿ ಇಕ್ಷ್ವಾಕು ಕೂಡ ಒಬ್ಬರಾಗಿದ್ದು, ಇದೇ ಇಕ್ಷ್ವಾಕು ಕೋಸಲದ ಮೊದಲ ರಾಜ ಅಂತ ನಂಬಲಾಗಿದೆ. ವಿಷ್ಣು ಪುರಾಣದ ಪ್ರಕಾರ ಇಕ್ಷ್ವಾಕುವಿಗೆ 100 ಮಕ್ಕಳಿದ್ರು. ಇವರಲ್ಲಿ ವಿಕುಕ್ಷಿ ಅತ್ಯಂತ ಹಿರಿಯನಾಗಿದ್ರೆ, ಇಕ್ಷ್ವಾಕುವಿನ ಮತ್ತೊಬ್ಬ ಮಗ ನಿಮಿಯು ವಿದೇಹ ವಂಶವನ್ನ ಸ್ಥಾಪಿಸಿದ್ರು. ಇವರ ಮಗ ಋಷಭದೇವ ಅಂತ ಹೇಳ್ತಾರೆ. ಮುಂದೆ ಇವರೇ ಜೈನ ಧರ್ಮದ ಮೊದಲ ತೀರ್ಥಂಕರ ಅಂತ ನಂಬಲಾಗಿದೆ. ಆ ಕಡೆ ವಿಕ್ಷುಕಿಯ ಮಗ ಬಾಣ, ಬಾಣನ ಮಗ ಅನರಣ್ಯ, ಹೀಗೆ ಸಗರ, ಭಗೀರಥ, ಅಜನ, ದಶರಥ ಎಲ್ಲರೂ ಈ ವಿಕ್ಷುಕಿಯ ಸಂತತಿಯಾಗಿದ್ದಾರೆ. ದಶರಥರ ಮಕ್ಕಳು ನಾಲ್ವರಿದ್ದು ಅವರು ಕೂಡ ಅಯೋಧ್ಯೆಯನ್ನು ಆಳಿದ್ರು ಅಂತ ಪುರಾಣ ಹಾಗೂ ವೇದ ಸಾಹಿತ್ಯಗಳಲ್ಲಿ ಉಲ್ಲೇಖ ಸಿಗುತ್ತೆ. Ramayana ಕಾವ್ಯದ ಪ್ರಕಾರ ಕೋಸಲದ ರಾಜಕುಮಾರರು ಅಯೋಧ್ಯೆಯಿಂದ ಹೊರಟು ದಂಡಕಾರಣ್ಯದಲ್ಲಿ ನುಗ್ಗಿ ದಕ್ಷಿಣದಲ್ಲಿ ತುಂಗಭದ್ರಾ ನದಿಯನ್ನು ದಾಟಿ ದೂರದ ಸಿಂಹಳ ಅಂದರೆ ಇವತ್ತಿನ ಶ್ರೀಲಂಕಾ ತನಕ ತಲುಪಿದ್ರು ಅಂತ ಹೇಳಲಾಗಿದೆ. 5ನೇ ಶತಮಾನದಲ್ಲಿ ಈ ಕೋಸಲ ರಾಜ್ಯ ಅನೇಕ ಯುದ್ಧಗಳನ್ನು ಮಾಡಿ ಸುಸ್ತಾಗಿತ್ತು. ಕೊನೆಗೆ ಸಮಕಾಲೀನ ಮಗಧ ರಾಜರು ಈ ಕೋಸಲದ ಮೇಲೆ ಯುದ್ಧ ಸಾರಿ ಸುಮಿತ್ರನನ್ನ ಸೋಲಿಸಿ ಇದನ್ನ ಮಗಧಕ್ಕೆ ವಿಲೀನ ಮಾಡ್ಕೋತಾರೆ. ವತ್ಸ 4 ಮಹಾರಾಜ್ಯಗಳಲ್ಲಿ ಮೂರನೇ ರಾಜ್ಯ ವತ್ಸ. ಯಮುನಾ ಹಾಗೂ ಗಂಗಾ ನದಿಯ ದಂಡೆಯಲ್ಲಿ ಬರೋ ಈ ರಾಜ್ಯಕ್ಕೆ ಕೌಶಂಬಿ ರಾಜಧಾನಿಯಾಗಿತ್ತು. ಈಗ ಇದನ್ನ ಕೋಸಂಬಿ ಅಂತ ಕರೀತಾರೆ. ಇವಾಗಲೂ ಕೂಡ ಕೋಸಂಬಿ, ಕೌಶಂಬಿ ಅನ್ನೋ ಪ್ರದೇಶ ಇದೆ. ಮಿಸ್ಟರ್ ಅರವಿಂದ ಕೇಜ್ರಿವಾಲ್ ಇಲ್ಲಿಂದನೇ ಬರೋದು. ಈಗ ದಿಲ್ಲಿ CM ಆಗಿರ್ಬೋದು, ಬಟ್ ಅದು UP ಬರುತ್ತೆ ಕೌಶಂಬಿ, ಅದು ಕೇಜ್ರಿವಾಲ್ರ ಮೂಲ ಊರು. ಸೊ ಇಂತಹ ವತ್ಸದಲ್ಲಿ ನಿಕಾಕ್ಸು ಅನ್ನೋ ರಾಜ ಕ್ರಿಸ್ತಪೂರ್ವ 8ನೇ ಶತಮಾನದಲ್ಲಿ ಆಡಳಿತ ಶುರು ಮಾಡಿದ್ದು. 400 ವರ್ಷಗಳ ನಂತರ, ಅಂದರೆ ಕ್ರಿಸ್ತಪೂರ್ವ 340ರ ಹೊತ್ತಿಗೆ ಈ ಕ್ಷಮಾಕ ಅನ್ನೋ ರಾಜನ ಮೇಲೆ ಮಗಧದ ರಾಜ ಮಹಾಪದ್ಮಾನಂದ ಯುದ್ಧ ಸಾರ್ದ. ಯುದ್ಧದಲ್ಲಿ ಮಹಾಪದ್ಮಾನಂದ ಗೆದ್ದ. ಆಮೇಲೆ ಇದು ಕೂಡ ಮಗಧ ರಾಜ್ಯದಲ್ಲಿ ವಿಲೀನ ಆಯಿತು. ಆದರೆ ಈ ಮಧ್ಯೆ ಸುಮಾರು ಕ್ರಿಸ್ತಪೂರ್ವ 6ನೇ ಶತಮಾನದ ಹೊತ್ತಿಗೆ ಬಂದ ಉದಯನ ಅನ್ನೋ ರಾಜ ಅವಂತಿ ರಾಜ್ಯದ ಪ್ರದ್ಯೋತನ ಮಗಳನ್ನ ಕತ್ಕೊಂಡು ಹೋಗ್ಬಿಟ್ಟ, ಕಿಡ್ನಾಪ್ ಮಾಡಿಬಿಟ್ಟ. ಅಷ್ಟೇ ಅಲ್ಲ, ಈತ ಮಗಧ ದೇಶದ ರಾಜಕುಮಾರಿಯನ್ನ ಕೂಡ ಮದುವೆಯಾಗಿದ್ದ. ಆದರೆ ಕೊನೆಗೆ ಅದೇ ಮಗಧದ ರಾಜ ಮಹಾಪದ್ಮಾನಂದ ವತ್ಸ ರಾಜ್ಯದ ಮೇಲೆ ದಾಳಿ ಮಾಡಿ ಈ ವತ್ಸವನ್ನ ಕಂಟ್ರೋಲ್ಗೆ ತಗೊಂತಾರೆ. ಮಗಧ ಅವಂತಿ, ಕೋಸಲ, ವತ್ಸಗಳ ಜೊತೆಗಿದ್ದ ನಾಲ್ಕನೇ ದೊಡ್ಡ ರಾಜ್ಯ ಮಗಧ ಆಗಿನ ಕಾಲದಲ್ಲಿ. ಈ 4 ರಾಜ್ಯಗಳಲ್ಲಿ ಮಗಧ ಅತ್ಯಂತ ಬಲಿಷ್ಠ ರಾಜ್ಯ ಅಂತ ಹೇಳ್ಬೋದು. ಹಾಗೆ ನೋಡಿದ್ರೆ ಇವರು ಈ ಹಿಂದಿನಿಂದಲೂ ಬಲಿಷ್ಠ ರಾಜರು ಅಂತ ಕರೆಸ್ಕೊಂಡಿದ್ರು. ಇವತ್ತು ಬಿಮಾರು ಆಗಿರ್ಬೋದು ಬಿಹಾರ, ಬಟ್ ಅದು ಆವಾಗ ಪವರ್ ಸೆಂಟರ್ ಆಗಿತ್ತು ಆಲ್ಮೋಸ್ಟ್ ಅರ್ಧ ಸಹಸ್ರಮಾನಗಳ ಕಾಲ. ಕ್ರಿಸ್ತಪೂರ್ವ 400-500 ಹಿಡಿದು ಕ್ರಿಸ್ತ ಶಕ 400-500 ತನಕನೂ ಪವರ್ ಸೆಂಟರೇ ಆಗಿತ್ತು ಈ ಭೂಮಿಯ ಭಾಗ, ಬಿಹಾರ, ಪಾಟಲಿಪುತ್ರ ಸುತ್ತಮುತ್ತಲ ಪ್ರದೇಶಗಳು. ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲಿವರೆಗೂ ಅಂತ. ಮಹಾಪದ್ಮಾನಂದ ಅಂತ ಹೇಳಿದ್ವಲ್ಲ, ಆ ಟೈಮಲ್ಲೂ ಪವರ್ಫುಲ್, ಮುಂದೆ ಚಂದ್ರಗುಪ್ತ ಬಂದ ಮೇಲೂ ಪವರ್ಫುಲ್, ಅಶೋಕ ಇದ್ದಾಗಲೂ ಪವರ್ಫುಲ್, ಅದಾದ ನಂತರ ಗುಪ್ತರ ಕಾಲದಲ್ಲೂ ಪವರ್ಫುಲ್ ಭೂಮಿಯ ಆ ಭಾಗ, ಇಂದಿನ ಬಿಹಾರ ಮತ್ತು ಅದರ ಸುತ್ತಮುತ್ತಲ ಪ್ರದೇಶ. ಇರಲಿ, ನಾವು ಮುಂದುವರಿಯೋಣ ಈ ಸ್ಟೋರಿಯಲ್ಲಿ. ಬಿಹಾರದ ದಕ್ಷಿಣ ಭಾಗ ಹಾಗೂ ಗಯಾ ಜಿಲ್ಲೆಗಳು ಸೇರಿದಂತಿದ್ದಂಥ ಜಾಗ ಅದು ಮಗಧ. ವೇದಗಳ ಕಾಲದಲ್ಲಿ, ಮಹಾಕಾವ್ಯಗಳ ಕಾಲದಲ್ಲಿ ಬಲಿಷ್ಠ ಅರಸರನ್ನ ಹೊಂದಿತ್ತು ಅಂತ ಉಲ್ಲೇಖ ಸಿಗುತ್ತೆ. ಅದರಲ್ಲೂ ಕೀಕಟರು ಅನ್ನೋ ಆರ್ಯೇತರ ಜನಾಂಗ, ಅಂದರೆ ಆರ್ಯರಲ್ಲದ ಜನಾಂಗ ಇಲ್ಲಿ ಬಹುಕಾಲ ಆಳ್ವಿಕೆ ಮಾಡಿದ್ರು ಅಂತ ಹೇಳಲಾಗುತ್ತೆ. ಇವ್ರ ಬಳಿ ಸಾಕಷ್ಟು ಗೋ ಸಂಪತ್ತಿತ್ತು. ಅದಾದಮೇಲೆ ಇಂಡೋ ಆರ್ಯನ್ ಜನಾಂಗವೂ ಅಲ್ಲದ, ಈ ಕಡೆ ಕೀಕಟಕರೂ ಅಲ್ಲದ ಸಮ್ಮಿಶ್ರ ಜನಾಂಗವಾಗಿದ್ದ ರಾಜರು ಮಗಧವನ್ನು ಆಳಿದ್ರು. 5 ಮತ್ತು 6ನೇ ಶತಮಾನದಲ್ಲಿ ಇಲ್ಲಿ ಶೈಶುನಾಗ ಅನ್ನೋ ಸಂತತಿಯ ಆಳ್ವಿಕೆ ಮಾಡ್ತಾ ಇತ್ತು. ಈ ಶೈಶುನಾಗ ಅನ್ನೋ ಹೆಸರು ಪುರಾಣದ ಶೈಶುನಾಗ ಅನ್ನೋ ಹೆಸರಿನಿಂದ ಬಂದಿದೆ ಅಂತ ಹೇಳ್ತಾರೆ.
ಆದರೆ ಬೌದ್ಧ ಸಾಹಿತಿಗಳು ಮಾತ್ರ ಈ ಶೈಶುನಾಗರ ಕಾಲಘಟ್ಟವನ್ನು ಇತ್ತೀಚೆಗೆ ಅಂದರೆ ಕ್ರಿಸ್ತಪೂರ್ವ 413 ಆಚೆಗೀಚೆಗೆ ಅಂತ ಹೇಳಿದ್ದಾರೆ. ಜೊತೆಗೆ ಶೈಶುನಾಗರಿಗೂ ಮುಂಚೆ ಇಲ್ಲಿ ಹರಿಯಂಕ ಅಂತ ಒಂದು ರಾಜಮನೆತನ ಇತ್ತು. ಶೈಶುನಾಗ ಅನ್ನೋ ಸಂತತಿ ಆಮೇಲೆ ಬಂದಿದ್ದು. ಶೈಶುನಾಗರ ಪೂರ್ವಜರೇ ಈ ಹರಿಯಂಕರು ಅಂತ ಹೇಳ್ತಾರೆ. ಅದನ್ನೇ ಬಹುಪಾಲು ಇತಿಹಾಸಕಾರರು ನಂಬಿದ್ದಾರೆ ಕೂಡ. ಹೀಗಾಗಿ ಈ ಮಗಧ ರಾಜ್ಯದ ಮೊದಲ ಸಂತತಿಯನ್ನು ಹರಿಯಂಕ ಅಂತ ಹೇಳಬಹುದು. ಅಷ್ಟೇ ಅಲ್ಲ, ಈ ಹರಿಯಂಕ ಅನ್ನೋ ಸಂತತಿಯಲ್ಲೇ ಬಿಂಬಸಾರ ಹುಟ್ಟೋದು. ಈತನೇ ಈ ಮಗಧ ರಾಜ್ಯದಲ್ಲಿ ಮೊದಲು ರಾಜ ಆಗೋದು ಅಂತ ಹೇಳಲಾಗುತ್ತೆ. ಸೊ ಮಗಧ ರಾಜ್ಯದಲ್ಲಿ ಈ ಬಿಂಬಸಾರರದ್ದು ಅತ್ಯಂತ ಮಹತ್ವದ ಪಾತ್ರ. ಯಾಕಂದರೆ ಇವರ ಕಾಲದಲ್ಲೇ ಏಷ್ಯಾದ ಬೆಳಕು ಅಂತ ಕರೆಸ್ಕೊಂಡ, ಇವತ್ತಿಗೂ ಶಾಂತಿಯ ಐಕಾನ್ ಆಗಿರೋ ಮಹಾನ್ ಜ್ಞಾನಿ ಬುದ್ಧರು ಹುಟ್ಟಿದ್ದು. ಒಂದು ಕಡೆ ಮಗಧ ಸಾಮ್ರಾಜ್ಯ ಬಿಂಬಸಾರನ ಆಡಳಿತದಲ್ಲಿ ವಿಸ್ತರಣೆಯನ್ನು ಕಾಣ್ತಾ ಇದ್ರೆ, ಮತ್ತೊಂದು ಕಡೆ ಬುದ್ಧರ ಜ್ಞಾನ ಸುದೆ ಇಡೀ ಮಗಧ ರಾಜ್ಯವನ್ನ ಜ್ಞಾನದ ಕಡಲಲ್ಲಿ ತೇಲಿಸ್ತಾ ಇತ್ತು. ಆಗಿನ ಕಾಲದಲ್ಲಿ ಹುಟ್ಟಿದ ಬುದ್ಧ ಮುಂದೆ ಜಗತ್ತಿನ ಜ್ಞಾನದ ಸಂಕೇತವಾಗಿ ಬೆಳೆದುಬಿಟ್ರು. ಶಾಂತಿಯ ಸಂಕೇತವಾಗಿ, ಮನುಷ್ಯತ್ವದ ಸಂಕೇತವಾಗಿ ಬೆಳೆದುಬಿಟ್ರು. ಕೋಟ್ಯಂತರ ಮನುಷ್ಯ ಜನ್ಮಗಳಲ್ಲೇ ಒಂದು ಶ್ರೇಷ್ಠ ಜನ್ಮ ಇವರದು ಅಂತ ಗುರುತಿಸೋ ರೀತಿ ಆಯಿತು. ಆ ಬಗ್ಗೆ ನಿಮಗೆ Itihasa Darshana ಸರಣಿಯ ಮುಂದಿನ ವರದಿಯಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೇವೆ. ಮಗಧ ರಾಜ್ಯದಲ್ಲಿ ಬಿಂಬಸಾರ ಏನು ಮಾಡಿದ್ರು, ಅವರ ಮಗನೇ ಅವರನ್ನ ಕೊಂದಿದ್ಯಾಕೆ, ಗೌತಮ ಬುದ್ಧರ ಕಥೆ ಏನಾಯಿತು, ಎಲ್ಲವನ್ನ ನಿಮಗೆ Itihasa Darshana ಸರಣಿಯ ಮುಂದಿನ ವರದಿಯಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಇಲ್ಲಿ ಕ್ಲಿಕ್ ಮಾಡುವ ಮೂಲಕ ನೀವು ಈ ಮಹಾಕಥನವನ್ನು ಕಂಟಿನ್ಯೂ ಮಾಡಿ. ನಮಸ್ಕಾರ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ Itihasa Darshana ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.